Hey guys, hello, welcome to my YouTube channel. Okay, ಇವಾಗ ನಾನು ನಿಮಗೆ ನನ್ನ ಹ್ಯಾಬಿಟ್ಸ್ ಏನು, ನನ್ನ ಹಾಬಿ ಏನು ಅಂತ ಕಾಣಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆಯಿತಾ? ಏನು? ಓಕೆ, let's come. ನೋಡಿ, ಇದು ನನ್ನ ಡ್ರಾಯಿಂಗ್ ಬುಕ್, ಅಂದರೆ ಚಿತ್ರಕಲೆ. ಇದು ನನಗೆ ತುಂಬ ಇಷ್ಟವಾದ ಚಿತ್ರ. ಮೊದಲನೇದಾಗಿ ಬರೋದು ಹಾರ್ಸ್ ಆ್ಯಂಡ್ ಒಂದು ಹುಡುಗ. ಅದನ್ನು ಇಮ್ಯಾಜಿನ್ ಮಾಡ್ಕೊಂಡು ಒಂದು ಡ್ರಾ ಮಾಡಿದ್ದು. ಹೇಗಿದೆ? ಚಲೋ ಐತಿಲ್ಲ? ಚಲೋ ಐತಿಲ್ಲ? ಹ್ಞೂ ಓಕೆ, ನೆಕ್ಸ್ಟ್ ಕ್ಯೂಟ್ ಕಪಲ್ಸ್. ಕಪಲ್ಸೇ ಕಾಣ್ತಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದ್ದಾರಲ್ಲ? ನಾನೇ ಡ್ರಾ ಮಾಡಿದ್ದು ಹೇಗಿದೆ ಅಂತ ಬೇಗ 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 ಕಮೆಂಟ್ ಮಾಡಿ. ನೆಕ್ಸ್ಟ್ ಬರೋದು ಇದು ಇಮ್ಯಾಜಿನೇಷನ್ ಗರ್ಲ್. ನನಗೆ ಕ್ಯೂಟಾಗಿ ಕಂಡು ಬಿಡಿಸ್ಬಿಟ್ಟೆ. ಚೆನ್ನಾಗಿದೆನಾ ನೋಡು, ಅವಳ ಹಲ್ಲು, ಅವಳ ಚಶ್ಮಾ. ನೆಕ್ಸ್ಟ್ ಬರೋದು ಒಂದು baby, cute baby, not only baby, cutest baby ಇದು. ಓ, ನೆಕ್ಸ್ಟ್ ಬರೋದೇನು? ಹಗ್. ಒಂದು ಟೈಟ್ ಹಗ್ ಮಾಡ್ತಾರೆ. ಅದು ಹುಡುಗ, ಅದು ಹುಡುಗಿ. ಇದು ಬಿಟ್ಟಿದ್ದಲ್ಲ, ಇದೆಲ್ಲ ಅರ್ಧಂಬರ್ಧ ಆಗದೆ ಇದನ್ನೆಂತನೂ ಮಾಡೋಕ್ಕೆ ಹೋಗಿಲ್ಲ ನಾನು, ಹಾಗೆ ಸುಮ್ಮನೆ ಬಿಟ್ಬಿಟ್ಟಿನಿ. ನೆಕ್ಸ್ಟ್ ಬರೋದು ನೋಡಿ ಸಿಡುಕ್ ಮುತ್ತಿ ಭೂವಿ. ನನ್ನ ಫ್ರೆಂಡ್ ಇದ್ಲು, ಅವಳು ಇಮ್ಯಾಜಿನ್, ಬಟ್ ಆ್ಯಕ್ಚುಲಿ ಅವಳು ಹಾಗಿಲ್ಲ, ಅವಳು ಸ್ವಲ್ಪ ಡುಮ್ ಡುಮ್ ಇದ್ದಾಳೆ, ಇದು ಸ್ವಲ್ಪ ಸಣ್ಣಗೆ ಇದೆ, ಅಡ್ಡಿ ಇಲ್ಲ, ಓಕೆ, ಹೆಂಗೋ ತೆಗ್ದಿದ್ದೀನಿ. ಹ್ಞೂ ಬಂತು. ಇದು ನನ್ನ ಫೇವ್ರೆಟ್. ಎಲ್ಲ ಪಿಕ್ ಕಂಪೇರ್ ಮಾಡಿದ್ರು ಇದು ನನಗೆ ತುಂಬ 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 ಇಷ್ಟವಾದ ಪಿಕ್ಚರ್ ಅಂತಲೇ ಹೇಳ್ಬೋದು. ಹ್ಞೂ ನಮ್ಮಕ್ಕ ಸಿಡುಕ್ ಮುತ್ತಿ, ಆದರೂ ಅದು ಫೇಸ್ ಆ ಥರ ಏನಾಗಿಲ್ಲ, ಬಟ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ, ಹ್ಞೂ ನಡೀತೈತೆ, ನೋ ಪ್ರಾಬ್ಲಮ್. ಹ್ಞೂ ಚಟ ಚಟ ಕೃಷ್ಣ ಕ್ಯೂಟ್ ಇದ್ದಾನಲ್ಲ, ನನ್ನಂಗಿದ್ದಾನೆ. ಭಾಳ ಊರಾಯ್ತಲ್ಲ, ಬೇಡ. ಇದಕ್ಕೊಂದು ಲೈಕ್ ಕೊಡಿ ನೀವು ಪ್ಲೀಸ್. ಓಕೆ, ನೆಕ್ಸ್ಟು ಬಂತು ಅಳುಮಂಜಿ. ತುಂಬ ಬೇಜಾರಾಗಿತ್ತು ನನಗೆ ಅವಾಗ ಅವಾಗ ತೆಗಿಯುವಾಗ. ಇದು ಆ ಬೇಜಾರಲ್ಲಿ ತೆಗ್ದಿದ್ದು ನಾನು. ಹ್ಞೂ ಎಲ್ಲ ಖಾಲಿ ಬಿಟ್ಟಿದ್ದೀನಿ, ಇದು ಎಂತನೂ ಮಾಡೋಕ್ಕೆ ಹೋಗಿಲ್ಲ. ನಂಗೆ ಇಷ್ಟ ಆದಾಗ ಇದೊಂದು ಬುಕ್ಸ್ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಡ್ರಾ ಮಾಡಿ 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 ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ಕೃಷ್ಣ. ಇದು ಫಸ್ಟ್ ನನ್ನ ಆ್ಯಕ್ಚುಲಿ ಡ್ರಾಯಿಂಗ್ ಪೇಜ್, ಇದು drawing book, first drawing book. ಅದರಲ್ಲಿ ಫಸ್ಟ್ ತೆಗ್ದಿದ್ದು ಇದು. ಹಾಗೆ ನಾರ್ಮಲ್ ಇದೆ, ಬಟ್ ಇದು ಇಷ್ಟಪಟ್ಟು ತೆಗ್ದಿದ್ದು. ಇದು ಅಜ್ಜಿ ಥರ ಅನಿಸ್ತಿದೆ ನೋಡಿದ್ರೆ ನನಗೆ ನಗು ಬರುತ್ತೆ. ಇದೆಲ್ಲ ಅರ್ಧಂಬರ್ಧ ಆಗಿದೆ, ಫುಲ್ ಆಗಿಲ್ಲ. ಇದೇನೋ ಒಂದು ತೆಗಿಯಕ್ಕೆ ಹೋಗಿ ಏನೋ ಒಂದು ಐತೆ, ಸ್ವಲ್ಪ ತೆಗಿ. ಇದು ಬೇಬಿ ಸರಿ ಇಲ್ಲ, ಆದರೂ ಓಕೆ, ಒಂದು ಲೆಕ್ಕಕ್ಕಿದೆ. ಎಂಥದ್ದು ಲೈನ್ ಇದೆಯಲ್ಲ, ನಾವು ಪ್ರೀತಿಸಿದವರು ನಮ್ಮಿಂದ ದೂರ ಆಗುವಾಗ ಕಣ್ಣಿಂದ ಜಾರುವ ಪ್ರತಿ ಹನಿಗಳು ಹೇಳುವುದು ಒಂದೇ ಮಾತು. ಆ ಅರ್ಧಂಬರ್ಧನೂ ಓದಿಲ್ಲ. ಥೂ, ಬಂದ ನೋಡು ಪ್ರಭಾಸ್, ನನ್ನ ಫೇವ್ರೆಟ್ ಕ್ರಶ್. ಇದು ಕೂಡ ಕಂಪ್ಲೀಟ್ ಆಯಿತು. ಹ್ಞೂ ಬರ್ತಿದೆ ನೋಡಿ ಇದು ಇಮ್ಯಾಜಿನೇಷನ್ ಡ್ರಾಯಿಂಗ್. ಇದು ಆಲ್ಸೋ my favourite. ನಮ್ಮ ದೇವ್ರದ್ದು, ನಮ್ಮನೆ ದೇವರು ಎಲ್ಲಮ್ಮ ದೇವರು ಗೊತ್ತಿದೆ ಎಲ್ರಿಗೂ. ಎಲ್ರಿಗೂ ನಮಸ್ಕಾರ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಬೇಗ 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 ಬೇಗ. ನೆಕ್ಸ್ಟ್ ಬರೋದು ಫ್ರೆಂಡ್ಶಿಪ್. ಒಂದು ಆನೆ, ಒಂದು ಏನದು ಗೆಸ್ ಮಾಡಿ ಗೆಸ್ ಮಾಡಿ, ಇಲಿ. ಆನೆ ಇಲಿದು ಒಂದು ಕ್ಯೂಟ್ ಚಿತ್ರ. ಒಂದು ಫ್ರೆಂಡ್ಶಿಪ್ ಲೈನ್ ಬರ್ದಿದ್ದೀನಿ, ಸುಮ್ಮ ಮಾಡ್ಕೊಂಡು ನೋಡ್ಕೊಳ್ಳಿ ಏನಂತ ಆಯಿತಾ. ಇದು ಡ್ರಾಯಿಂಗು. ಅದು ಶಾಕುಂತಲೆ. ಶಾಕುಂತಲೆ ತಗ್ಸಕ್ಕೆ ತೆಗಿಯಕ್ಕೆ ಬಂದಿಲ್ಲ, ಆದರೂ ಒಂದು ಲೆಕ್ಕಕ್ಕೆ ತೆಗ್ದಿದ್ದೀನಿ. ಹ್ಞೂ ಹೇಳಬೇಕು ನೀವೇ ಹೇಗಿದೆ ಅಂತ.
ಮಂತ್ರ ಸರಸ್ವತಿ ಪೂರ್ತಿ ಮಲಗಿಲ್ಲ.
ಅಡ್ಡಿ ಇಲ್ಲ, ಚೆನ್ನಾಗಿದೆ. ಹ್ಞೂ ಓಕೆ. ನೆಕ್ಸ್ಟ್ ಬಂದು ಗಿಟಾರ್ ಬಾರಿಸ್ಕೊಂಡು ಟ್ಯಾವ್ ಡ್ಯಾವ್ ಡ್ಯಾವ್ ಅಂಥೇಳಿ ಬಾರಿಸ್ಕೋತ ಕೂತಿದ್ದಾಳೆ. ಒನ್ ಆ್ಯಂಡ್ ಇದು ಆಲ್ಮೋಸ್ಟ್ ಸೆಕೆಂಡ್ ಫೇವ್ರೆಟ್ ಪಿಕ್ಚರ್ ನಂದು ಡ್ರಾಯಿಂಗಲ್ಲಿ. ಈಗ ನೀರು ತುಂಬ್ಕೊಂಡು ಬೆಳಗ್ತಾ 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 ಬರ್ತಾ ಇದ್ದಾಳೆ ಒಂದು ಹೆಣ್ಣು ಹುಡುಗಿ, ಅದು ಕಾಡಿನಲ್ಲಿ. ಅಬ್ಬಾ, ನನ್ನ ಫೇವ್ರೇಟ್ ಬಾಬಾ. ಇದು ಕೂಡ ತುಂಬ ತುಂಬ ಇಷ್ಟವಾದ ಚಿತ್ರ. ಹೋಲ್ ಆಫ್ ಎರಡು ಡ್ರಾಯಿಂಗ್ ಇದೆಯಲ್ಲ, ಅದರಲ್ಲಿ ಇದನ್ನು ಸಾಯಿಬಾಬಾ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟವಾಯಿತು.
ಪೂರ್ತಿ ತಗೊಂಡ್ಮ್ಯಾಲ ನಾನು.
ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿ ರಾಜ ಪರಬ್ರಹ್ಮ ಸಚ್ಚಿದಾನಂದ ಸದ್ಗುರು ಸಾಯಿಬಾಬಾ ಕಿ ಜೈ. ಉಫ್, ಆಯ್ತಪ್ಪ, ಎಲ್ಲ ಡ್ರಾಯಿಂಗ್ ಬುಕ್ ನೋಡಿಲ್ಲ. ಹೇಗಿದೆ ಅಂತ ಬೇಗ ಬೇಗ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.